ಇನ್ನೊಂದು ಪ್ರಶ್ನೆ, ಮುಂದುವರಿದ ಭಾಗ. ಆತ್ಮಿಕ ತಂದೆಯಾಗಿರುವ ಶಿವಪರಮಾತ್ಮನನ್ನು ನೆನಪು ಮಾಡುತ್ತಿದ್ದರೆ ಬರುವ ಫಲವೇನು? ತಮ್ಮನ್ನು ತಾವು ಆತ್ಮ ಎಂದು ಭಾವಿಸಿ ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಇದು ಪರಮಾತ್ಮನ ಆಜ್ಞೆಯಾಗಿದೆ. ಬಾಬಾರವರನ್ನ ನೆನಪು ಮಾಡೋದ್ರಿಂದ ಆತ್ಮಕ್ಕೆ ಶಕ್ತಿ ಬರುತ್ತದೆ. ನೋಡಿ, ಇಲ್ಲಿ ಭಕ್ತಿಯಲ್ಲಿ ಕೂಗಿ ಕರೀತಾರಲ್ವಾ, ಆಶೀರ್ವಾದ ಕೊಡು ಅಂತ ಹೇಳಿ. ಇಲ್ಲಿ ಆಶೀರ್ವಾದದ ಮಾತಿಲ್ಲ ಅಂತ ತಂದೆಯೇ ತಮ್ಮ ಜ್ಞಾನದಲ್ಲಿ ಹೇಳ್ತಾರೆ. ಇಲ್ಲಿ ಏನಿದ್ರು ತಂದೆ ಯಾವ ರೀತಿ ಇದ್ದಾರೋ ಆ ಸ್ವರೂಪದಲ್ಲಿ ನಾವು ನೆನಪು ಮಾಡಿ ಅವರ ಶಕ್ತಿಯನ್ನ ಪಡಿಬೇಕು. ಅಂತಹವರು ಸೇವೆ ಮಾಡ್ತಾ ಇರ್ತಾರೆ. ಏಕೆಂದ್ರೆ ದಾತಾರವರ ಮಕ್ಕಳು ಅನ್ಯರಿಗೆ ಕೊಡುವವರೇ ಆಗ್ತಾ ಇರ್ತಾರೆ, ಅವರು ಪಡೆಯುವವರಲ್ಲ. ಅರ್ಥ ಆಯ್ತಾ? ಮಧುರವಾದ ಮಾತು, ಹರ್ಷಿತ ಮುಖ, ಮಧುರ ವೃತ್ತಿ, ಮಧುರ ದೃಷ್ಟಿ, ಮಧುರ ಸಂಬಂಧ, ಇವೆಲ್ಲವೂ ಸೇವೆಯ ಸಾಧನೆಗಳು. ಇನ್ನು ಸಂಗಮಯುಗದ ವಿಶೇಷತೆ ಏನು ಅಂದರೆ, ಸಂಗಮಯುಗದಲ್ಲಿ ಒಂದು ಸೆಕೆಂಡ್ ಆದರೂ ಶಿವ ತಂದೆಯನ್ನ ಮನಸ್ಸಿನಿಂದ ನೆನಪು ಮಾಡಿದರೆ ಒಂದು ಗಂಟೆ ಜಮಾ ಆಗ್ತದೆ ನಿಮಗೆ, ಒಂದು ಗಂಟೆ ಸಿಕ್ಕಂತೆ. ಕೆಲವೊಂದು ಕತೆಗಳನ್ನು ಕೇಳಿರ್ತೀರಲ್ವ, ಸಾವಿನ ಸಮಯದಲ್ಲಿ ಅಥವಾ ಅಂತ್ಯ ಸಮಯದಲ್ಲಿ ಇಷ್ಟಿಷ್ಟು ಟೈಮ್ ಸಿಕ್ಕರೆ ಹೆಂಗಿರುತ್ತೆ ಅಂತ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಪರಿಸ್ಥಿತಿ ಹಾನಿಕರವಾಗಿ ಪರಿವರ್ತನೆ ಆಗುತ್ತಿರುತ್ತದೆ. ಆದ್ದರಿಂದ ಈಗಿನಿಂದಲೇ ಶಿವ ತಂದೆಯನ್ನು ನೆನಪು ಮಾಡಿರಿ. ಎಲ್ಲರಿಗೂ ತಂದೆಯ ಸಂದೇಶವನ್ನು ಕೊಡಬೇಕು. ಶಿವಬಾಬಾರವರ ಆಸೆ ಎಂದರೆ ನನ್ನ ಯಾವುದೇ ಮಗುವು ಆ ಆಸೆಯನ್ನು ಈಗಲೇ ಪೂರ್ಣ ಮಾಡಬೇಕು. ಇನ್ನೊಂದು ಪ್ರಶ್ನೆ, ಆದಿಯಲ್ಲಿ ಆಗಿರುವ ಸಾಕ್ಷಾತ್ಕಾರಗಳು ಮತ್ತೆ ಯಾವಾಗ ಆಗುತ್ತದೆ? ಆದಿಯಲ್ಲಿ ಶಿವಬಾಬಾ ಬ್ರಹ್ಮಬಾಬಾರವರ ಪ್ರವೇಶ ಮಾಡ್ತಾರೆ. ಅಂದರೆ ಬ್ರಹ್ಮಬಾಬಾ ಅಂದರೆ ನೋಡಿ, ಅವರೊಬ್ಬರು ಸಾಮಾನ್ಯ ಮನುಷ್ಯ, ದಾದಾ ಲೇಖರಾಜ್ ಅಂತ. ಅವರಿಗೆ ಅಲೌಕಿಕ ಹೆಸರನ್ನ ಬ್ರಹ್ಮ ಅಂತ ಹೇಳಿ ತಂದೆ ಶಿವ ತಂದೆನೇ ಹೆಸರಿಡೋದು ಅವರನ್ನ. ಅವರು ಅಂತಹ ಸಂಸ್ಕಾರವಂತರಾಗಿದ್ರು. ಅದಕ್ಕೆ ಅವರ ಶರೀರದಲ್ಲಿ ಪರಮಾತ್ಮ ಪ್ರವೇಶ ಮಾಡ್ತಾರೆ. ಆಗ ಏನು ಹೇಳ್ತಾರೆ, ಸ್ವಲ್ಪ ಜನರಿಗೆ ಸಾಕ್ಷಾತ್ಕಾರ ಆಗಿದ್ವಂತೆ. ಹೀಗಾಗಿ ಸ್ವಲ್ಪ ಜನರಿಗೆ ಬ್ರಹ್ಮ ಬಾಬಾ ಅವರ ಸಂಘದಲ್ಲಿ ಹೋಗಿರಿ ಎನ್ನುವ ಮಾತು ಕೇಳಿಸ್ತಿತ್ತು. ಕೆಲವರಿಗೆ ಪ್ರೇರಣೆಗಳು ಬಂದು ಜ್ಞಾನವನ್ನು ಕೇಳಬೇಕು ಎಂದು ಮನಸ್ಸಿಗೆ ಬರುತ್ತಿತ್ತು. ಈ ವಿಧವಾಗಿ ಆದಿಯಲ್ಲಿ ಸಾಕ್ಷಾತ್ಕಾರ ಆಗಿದ್ದೀಯೋ ಹಾಗೆಯೇ ಅಂತಿಮದಲ್ಲಿಯೂ ಸಹ ಇಂತಹ ಸಾಕ್ಷಾತ್ಕಾರಗಳು ಆಗುತ್ತವೆ. ನೋಡಿ, ಶಿವಪರಮಾತ್ಮ ತಮ್ಮ ಮುರಳಿಯಲ್ಲಿ ಏನ್ ತಿಳಿಸಿದ್ದಾರೆ ಅಂದ್ರೆ, ಆದಿಯಲ್ಲಿ ಹೀಗೆ ಬಂದವರಿಗೆಲ್ಲ ಧ್ಯಾನದಲ್ಲಿ ಅಥವಾ ಯೋಗದಲ್ಲಿ ಸಾಕ್ಷಾತ್ಕಾರ ಆಗ್ತಿತ್ತಂತೆ. ಆಗ ಈ ಸಾಕ್ಷಾತ್ಕಾರ ಇಲ್ಲಿ ಏನೋ ಜಾದೂ ಮಾಡ್ತಿದ್ದಾರೆ ಅನ್ನೋ ಕೆಲವು ಮನುಷ್ಯರ ಮೂಢನಂಬಿಕೆ, ಇಲ್ಲಿ ಅಂಥದ್ದು ನಡೀತಾ ಇದೆ, ಇಂಥದ್ದು ನಡೀತಾ ಇದೆ ಅನ್ನೋ ಮೂಢನಂಬಿಕೆ ಕೆಲವು ವಿಚಾರಗಳು ಎದ್ವಂತೆ. ಅದಕ್ಕೆ ತಂದೆ ಹೇಳ್ತಾರೆ, ಈ ಡ್ರಾಮಾದಲ್ಲಿ, ಈ ನಾಟಕ ಸೃಷ್ಟಿ ನಾಟಕದಲ್ಲಿ ನಾನು ಕೂಡ ಬಂದಿದ್ದಾನೆ ಅಂತ ಹೇಳಿ ಶಿವ ತಂದೆಯವರು ಸಾಕ್ಷಾತ್ಕಾರವಾಗುವಂತಹ ಒಂದು ವಿಚಾರವನ್ನ ತಮ್ಮ ಕೈಯಲ್ಲಿ ತೆಗೆದುಕೊಳ್ತಾರೆ. ಸಾಕ್ಷಾತ್ಕಾರವನ್ನ ನಿಲ್ಲಿಸ್ತಾರಂತೆ. ಈಗ ಅಂತಿಮ ಸಮಯದಲ್ಲಿ ಸಾಕ್ಷಾತ್ಕಾರ, ನಾವೆಲ್ಲರೂ ಪುರುಷಾರ್ಥ ಮಾಡೋ ಕಡೆಗೆ ಮಾತ್ರ ಗಮನ ಕೊಡಬೇಕು, ಸಾಕ್ಷಾತ್ಕಾರದ ಕಡೆ ಅಲ್ಲ. ಇದು ಮುಖ್ಯವಾದ ಪಾಯಿಂಟ್ ನಾನಿಲ್ಲಿ ಹೇಳ್ತಾ ಇರೋದು. ಸಾಕ್ಷಾತ್ಕಾರವನ್ನ ಆಗೋ ಟೈಮಲ್ಲಿ ನಾ ಮಾಡಿಸ್ತೇನೆ, ಆದರೆ ನೀವು ಪುರುಷಾರ್ಥ ಮಾಡಿ. ಆತ್ಮ ಸಾಕ್ಷಾತ್ಕಾರಕ್ಕೂ ಪುರುಷಾರ್ಥಕ್ಕೂ ಯಾವುದೇ ಸಂಬಂಧ ಇಲ್ಲ. ಸಾಕ್ಷಾತ್ಕಾರ ಅನ್ನೋದು ಡ್ರಾಮಾದ ಒಂದು ಪಾರ್ಟ್ ಅಂತ ತಂದೆ ಹೇಳಿದ್ದಾರೆ. ಅಂತಿಮ ಸಮಯದಲ್ಲಿ ಅವರು ಅದನ್ನು ಮಾಡಿಸ್ತಾರೆ, ಅದು ಅವರ ಕೈಯಲ್ಲಿ ಇದೆ. ಅದೊಂದು ಬಿಟ್ಟು ಎಲ್ಲವನ್ನು ನಮಗೆ ಕೊಟ್ಬಿಟ್ಟಿದ್ದಾರೆ. ಅದೊಂದು ಮಾತ್ರ ಅವ್ರ ಹತ್ರ ಇಟ್ಕೊಂಡಿದ್ದಾರೆ ತಂದೆ. ಸಾಕ್ಷಾತ್ಕಾರದ ಕೆಲಸವನ್ನು ಅವ್ರ ಬಳಿ ಇಟ್ಕೊಂಡಿದ್ದಾರೆ. ಅರ್ಥ ಆಯ್ತಾ? ಇನ್ನೊಂದು ಪ್ರಶ್ನೆ, ಭಗವಂತನ ಜೊತೆಯಲ್ಲಿ ಜೋಡಿಸುವ ಮೂರು ಮುಖ್ಯ ಸಂಬಂಧಗಳೇನು? ಸಂಗಮಯುಗದಲ್ಲಿ ಭಗವಂತನಾದ ಶಿವ ಪರಮಾತ್ಮ ತಂದೆಯಾಗಿ ಬಂದು ವರ್ತಮಾನ ಸಮಯದಲ್ಲಿ ದಿವ್ಯ ಗುಣಗಳನ್ನ ತುಂಬ್ತಾರೆ ನಮ್ಮಲ್ಲಿ. ಏನು ದೈವಿಕ ಗುಣಗಳನ್ನ ಭವಿಷ್ಯದಲ್ಲಿ ಸ್ವರ್ಗ ಪ್ರಾಪ್ತಿಯನ್ನ ಕೊಡ್ತಿದ್ದಾರೆ. ಅಂದ್ರೆ ಶಿಕ್ಷಕರಾಗಿ ಕರ್ಮದ ಗುಹ್ಯ ಗತಿಯನ್ನ ತಿಳಿಸಿ ಶ್ರೇಷ್ಠ ಕರ್ಮವನ್ನ ಮಾಡಿಸಿ ಮಾನವರನ್ನು ದೇವತೆಯನ್ನಾಗಿ ಮಾಡ್ತಿದ್ದಾರೆ. ಸದ್ಗುರುವಾಗಿ ಸದ್ಗತಿಯನ್ನ ಕೊಡುತ್ತಿದ್ದಾರೆ ತಂದೆ. ಅರ್ಥ ಆಯ್ತಾ? ನಮ್ಮ ಈ ಮೂರು ಏನೇನು? ತಂದೆ, ಶಿಕ್ಷಕ, ಸದ್ಗುರು, ಈ ಮೂರು ಪಾತ್ರ ಮಾಡ್ತಿದ್ದಾರೆ ತಂದೆ. ನೆನ್ಪಿಟ್ಕೊಳ್ಳಿ ಇದನ್ನ. ತಂದೆ, ಶಿಕ್ಷಕ, ಸದ್ಗುರು. ಅರ್ಥ ಆಯ್ತಾ? ನಮ್ಮ ಪರಿವರ್ತನೆ ಯಾವ ಆಧಾರವಾಗಿ ಇರಬಾರ್ದು ಅನ್ನೋದು ಇನ್ನೊಂದು ಪ್ರಶ್ನೆ. ನಮ್ಮ ಪರಿವರ್ತನೆ ಸೃಷ್ಟಿಯ ವಿನಾಶದ ಆಧಾರವಾಗಿ ಇರಬಾರ್ದು. ನಮ್ಮ ಮರಣ ನಮಗೂ ಗೊತ್ತಿಲ್ಲದೆ ಅಕಸ್ಮಾತ್ತಾಗಿ ಆಗ್ತದೆ. ಆದ್ರಿಂದ ಸೃಷ್ಟಿಯ ವಿನಾಶದ ಮೊದಲು ನಾವು ಶಿವ ಭಗವಂತನ ಅವಿನಾಶಿ ಬ್ಯಾಂಕ್ನಲ್ಲಿ ತಮ್ಮ ಮನ ಧನವನ್ನು ಸೇವಾರ್ಥವಾಗಿ ಸಮರ್ಪಣೆ ಮಾಡಿ ಜನ್ಮ ಜನ್ಮಾಂತರಕ್ಕೆ ಸ್ವರ್ಗ ರಾಜ್ಯದ ಪ್ರಾಪ್ತಿಯನ್ನ ಪಡೆಯಬೇಕು. ಇನ್ನೊಂದು ಪ್ರಶ್ನೆ, ಸಮಯಕ್ಕಿಂತ ಮೊದಲು ಭಗವಂತನ ಸೇವೆಯಲ್ಲಿ ಸಹಯೋಗಿ ಆದರೆ ಬರುವ ಫಲವೇನು? ಅಂತಿಮ ವಿನಾಶಕ್ಕೆ ಮೊದಲು ಶಿವ ಭಗವಂತನನ್ನು ಪರಿಚಯ ಮಾಡಿಕೊಂಡು ವಿಶ್ವ ಪರಿವರ್ತನೆ ಕಾರ್ಯದಲ್ಲಿ ಅವರಿಗೆ ಸಹಯೋಗಿಗಳಾದರೆ ಅದಕ್ಕೆ ಒಂದಕ್ಕೆ ಲಕ್ಷಗಟ್ಟಲೆ ಪ್ರಾಪ್ತಿಯಾಗುತ್ತದೆ. ವಿನಾಶಕ ಸಮಯದ ಸೂಚನೆಗಳು ಪ್ರಕೃತಿಯ ವೈಪರೀತ್ಯವನ್ನು ನೋಡಿ ಅಂತಿಮ ಸಮಯವು ಎಂದು ತಿಳಿದು ಸಹಯೋಗಿಗಳಾದರೆ ಶಿವಭಗವಂತನು ಕೊಡುವವರು ಆಗಿರುವುದರಿಂದ ನಮಗೆ ಒಂದಕ್ಕೆ ಒಂದೇ ಲಾಭ ದೊರೆಯುತ್ತದೆ. ಇದ್ರ ಬಗ್ಗೆ ತಿಳ್ಕೊಂಡ್ರಲ್ವಾ? ಸಮಯಕ್ಕಿಂತ ಮುಂಚೆ ಭಗವಂತನ ಸೇವೆ ಸಹಯೋಗದಿಂದ ಫಲಾನ. ಇನ್ನೊಂದು ಪ್ರಶ್ನೆ, ಸತ್ಯವಾದ ತ್ಯಾಗವನ್ನ ಯಾವುದಕ್ಕೆ ಹೇಳ್ತಾರೆ ಎಂದು ಶಿವ ಪರಮಾತ್ಮ ತಿಳಿಸಿಕೊಡ್ತಾರೆ. ಶಿವ ಪರಮಾತ್ಮ ತಿಳಿಸಿರುವ ಸತ್ಯ ಏನೆಂದ್ರೆ, ತ್ಯಾಗವನ್ನೂ ಸಹ ತ್ಯಾಗ ಮಾಡದೆ ಅಂತ ಭಾವಿಸದೆ ಭಾಗ್ಯವನ್ನಾಗಿ ಅನುಭವ ಮಾಡಬೇಕು. ನೀವೇನೇನೋ ತ್ಯಾಗ ಮಾಡಿರ್ತೀರ ಕೆಲವೊಂದು ಆಧ್ಯಾತ್ಮಿಕ ವಿಚಾರದಲ್ಲಿ, ಅದನ್ನ ತ್ಯಾಗ ಅಂತ ತಿಳಿಬಾರ್ದು, ಅದು ನನ್ನ ಭಾಗ್ಯ ಅಂತ ತಿಳಿಬೇಕು. ಗೊತ್ತಾಯ್ತಾ? ಅದನ್ನೇ ಸತ್ಯವಾದ ತ್ಯಾಗ ಅಂತ ತಂದೆ ಹೇಳೋದಿಲ್ಲ. ಒಂದು ವೇಳೆ ಸಂಕಲ್ಪದಲ್ಲಿ ಆಗಲಿ ವಾಣಿಯಲ್ಲಿ ಆಗಲಿ ನಾನಿಷ್ಟು ತ್ಯಾಗ ಮಾಡಿದ್ದೇನೆ ಅನ್ನೋ ಭಾವನೆ ಬಂದರೆ ಭಾಗ್ಯ ಎಂದೂ ಜಮಾ ಆಗೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಲಿ ಕೊಡಬೇಕಾದ್ರೆ ಹಸುವನ್ನು ಕೊಡುವಾಗ ಅದು ಕಿರುಚಿದರೆ ಮಹಾಪ್ರಸಾದವು ಎಂದು ಹೇಳುವುದಿಲ್ಲ, ಬಲಿ ಎಂದು ಭಾವಿಸುವುದಿಲ್ಲ. ಹಾಗೆಯೇ ತ್ಯಾಗ ಮಾಡಬೇಕಾದರೆ ನಾನು ಇಷ್ಟು ತ್ಯಾಗ ಮಾಡಿದ್ದೇನೆ ಎಂದು ಹೆಸರು, ಗೌರವ, ಮರ್ಯಾದೆ ಬೇಕು ಎಂದು ತಿಳಿದುಕೊಂಡರೆ ಅದಕ್ಕೆ ತ್ಯಾಗ ಎಂದು ಹೇಳಲಾಗುವುದಿಲ್ಲ, ಅದಕ್ಕೆ ಭಾಗ್ಯವು ಎಂದು ಕೂಡ ಹೇಳಲಾಗುವುದಿಲ್ಲ. ಅರ್ಥ ಆಯ್ತಾ? ನೋಡಿ, ತ್ಯಾಗ ಅಂದ್ರೆ ಏನು ಗೊತ್ತಾ? ಕೆಲವರು ಕೆಲವೊಂದನ್ನು ಸಮರ್ಪಣೆ ಮಾಡ್ತಾರೆ ಈ ಆಧ್ಯಾತ್ಮಿಕವಾಗಿ, ಅದು ಅವರಿಗೋಸ್ಕರ ಮಾಡ್ತಾರೆ ಹೊರತು ಇದನ್ನ ತ್ಯಾಗ ಅಂತ ನೀವೇನಾದರೂ ಅಂದರೆ ಇಲ್ಲಿ ನಿಮಗೆ ಭಾಗ್ಯದ ಖಾತೆಯಲ್ಲಿ ಯಾವುದೇ ಜಮಾ ಆಗೋದಿಲ್ಲ ಅಂತ ತಂದೆ ಹೇಳ್ತಾರೆ. ಅರ್ಥ ಆಯ್ತಾ? ಇನ್ನೊಂದು ಪ್ರಶ್ನೆ, ಶಾಂತಿಯ ಶಕ್ತಿಯ ವಿಶೇಷತೆ ಏನು? ಈಗ ನಾವು ವಾಣಿಯ ಮೂಲಕ, ಸಲಕರಣೆಗಳ ಮೂಲಕ ವರ್ಣನೆ ಮಾಡಿ ಸೇವೆ ಮಾಡುತ್ತಿದ್ದೇವೆ. ಆದರೆ ಮುಂದೆ ಬರುವ ದಿನಗಳಲ್ಲಿ ಒಂದು ಸ್ಥಾನಕ್ಕೆ ಹೋಗಿ ಸಲಕರಣೆಗಳ ಮೂಲಕ ಸೇವೆ ಮಾಡುವ ಅವಕಾಶ ಇರೋದಿಲ್ಲ. ನೋಡಿ, ನಾನು ಈಗ ಮೊಬೈಲ್ ಬಳಸಿ ನಿಮಗೆಲ್ಲ ಈ ವಾಚಾ ಸೇವೆಯನ್ನು ಮಾಡೋಣ ಅನ್ನೋ ನಿರ್ಧಾರ ಮಾಡಿದೆ. ಯಾಕೆಂದರೆ ಈ ಫಸ್ಟ್ ಬಂದಾಗೋದೇ ಇಂಟರ್ನೆಟ್. ಇಂಟರ್ನೆಟ್ ಬಂದಾಯ್ತಂದರೆ ನಿಮ್ಮ ಯಾವ ಕೆಲಸಗಳು, ಬ್ರಿಟಿಷರ ಆಡಳಿತದಲ್ಲಿ ಆದ ಬದಲಾವಣೆಗಳು ಎಲ್ಲವೂ ಕೂಡ ನುಚ್ಚು ನೂರಾಗುತ್ತೆ. ಅರ್ಥ ಆಯ್ತಾ? ಆದ್ರಿಂದ ತಂದೆಯಲ್ಲಿ ಹೇಳ್ತಿದ್ದಾರೆ, ವಿಜ್ಞಾನದ ಸಾಧನೆ ಆಗಲಿ, ವಿನಾಶಿ ವಸ್ತುಗಳೇ ಆಗಲಿ ಅದರ ಹಿಂದೆ ಬೀಳ್ಬೇಡಿ. ಅದ್ರ ಹಿಂದೆ ಅಂದರೆ ಅದನ್ನು ಬಳಸಿ, ಅದ್ರ ಹಿಂದೆನೇ ಬೀಳ್ಬೇಡಿ. ಅರ್ಥ ಆಯ್ತಾ? ಮುಂದೆ ಬರೋ ದಿನ ಅಂದರೆ ಇರೋದಿಲ್ಲ, ಮುಂದೆ ಭಯಂಕರವಾಗಿ ಪರಿಸ್ಥಿತಿ ಬರ್ತದೆ. ಅಂತಹ ಸಮಯದಲ್ಲಿ ಪರಮಾತ್ಮನ ಪರಿಚಯ ಸೇವೆ ಮಾಡಲು ಅವಕಾಶ ಇರೋದಿಲ್ಲ. ನೋಡಿ, ಈಗ ಮೊಬೈಲ್ ಬಳಸಿ ನೀವು ಯಾವ ಮೂಲೆಯಲ್ಲಿದ್ದೀರೋ, ಯಾರ್ಯಾರಿಗೆ ಸಂದೇಶ ಸಿಗುತ್ತೋ ಗೊತ್ತಿಲ್ಲ. ಈ ಮೊಬೈಲ್ ಬಳಸಿ ಹೇಳ್ತಿದ್ದೀನಿ. ಇಂಟರ್ನೆಟ್ ಬಂದಾಯ್ತಂದ್ರೆ ಬ್ಯಾಂಕಲ್ಲಿರೋ ದುಡ್ಡು ಕೂಡ ಲಾಕ್ ಆಗತ್ತಂತೆ. ಅರ್ಥ ಆಯ್ತಾ? ಏನೇನು ಪರಿಸ್ಥಿತಿ ಬರ್ಬೋದು ಅಂತ ಹೇಳಿ ಇನ್ನು ಮುಂದೆ ನೋಡಿ. ಪರಮಾತ್ಮನ ಪರಿಚಯ ಸೇವೆ ಮಾಡೋಕ್ಕೆ ಕೂಡ ನಮಗೆ ಅವಕಾಶ ಸಿಗೋದಿಲ್ಲ. ಆ ಸಮಯದಲ್ಲಿ ಶಾಂತಿ ಶಕ್ತಿ ಮೂಲಕ ಸೇವೆ ಮಾಡ್ಬೋದು. ಅಂದರೆ ಮನಸ್ಸಿಂದ ಶಾಂತಿಯ ಶಕ್ತಿಯ ಸೇವೆ ಮಾಡಲು ಯಾವುದೇ ಸ್ಥೂಲ ಸಲಕರಣೆ ಮತ್ತು ಧನದ ಅವಶ್ಯಕತೆ ಇರೋದಿಲ್ಲ. ಒಂದೇ ಸ್ಥಾನದಲ್ಲಿ ಕುಳಿತು ಶುಭ ಸಂಕಲ್ಪಗಳ ಮೂಲಕ ದೂರದಲ್ಲಿರುವ ಆತ್ಮಗಳಿಗೂ ಸಹ ಪರಮಾತ್ಮನ ಸಂದೇಶವನ್ನು ಕೊಡ್ಬೋದು. ಇದಕ್ಕೋಸ್ಕರ ನಮ್ಮ ಬುದ್ಧಿಯಲ್ಲಿ ಯಾವುದೇ ವಿಧವಾದ ವ್ಯರ್ಥ ಸಂಕಲ್ಪ ಇರಬಾರದು. ಬುದ್ಧಿಯನ್ನು ಯಾವಾಗಲೂ ಸ್ವಚ್ಛವಾಗಿ ಅಥವಾ ಸ್ಪಷ್ಟವಾಗಿ ಇಟ್ಟುಕೊಳ್ಳಬೇಕು. ಆಗ ನಾವು ಮಾಡಿರುವ ಸಂಕಲ್ಪವು ಸಿದ್ಧಿಯಾಗುತ್ತದೆ ಅಂತ ತಂದೆ ಹೇಳ್ತಾರೆ. ಹೀಗೆ ನಾವು ಶಾಂತಿಯ ಶಕ್ತಿ ಮೂಲಕ ಅನಾರೋಗ್ಯವಾಗಿರುವವರಿಗೆ, ದುಃಖ ಅಶಾಂತಿಯಲ್ಲಿರುವವರಿಗೆ ಸೇವೆ ಮಾಡಬಹುದು.
ಅನಾರೋಗ್ಯವಾಗಿರುವಂಥವರಿಗೆ, ದುಃಖ ಮತ್ತು ಅಶಾಂತಿಯಲ್ಲಿರುವವರಿಗೆ, ಅವರೆಲ್ಲರಿಗೂ ಕೂಡ ಸೇವೆ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಈ ಸೇವೆ ವಿಶ್ವ ಸೇವೆ, ಈ ವಿಶೇಷತೆಯು ಆಮೇಲೆ ಎಲ್ರಿಗೂ ಅನುಭವ ಆಗ್ತದೆ. ಇದು ಸತ್ಯ. ನೋಡಿ, ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ. ನಾನು ಈ ಚಾನಲನ್ನು ಯಾವುದೇ ಸ್ವಂತ ಇದಕ್ಕೋಸ್ಕರ ನಾನು ಮಾಡಿಲ್ಲ. ಪರಮಾತ್ಮನನ್ನು ನಾನು ಮನೆಯಲ್ಲೇ ಕುಳಿತು ಹೇಗೆ ಈ ಸುದ್ದಿಯನ್ನು ಎಲ್ಲರಿಗೂ ಮುಟ್ಟಿಸ್ಬೇಕು, ಪರಮಾತ್ಮ ತಂದೆ ಬಂದಿದ್ದಾರೆ ಅಂತ ಹೇಳಿ ಅನ್ನೋದು ನನ್ನ ಸಂಕಲ್ಪ ಆಗಿತ್ತು. ಆಗ ನನಗೆ ಸಿಕ್ಕಿದ್ದೆ ಈ ಮೊಬೈಲ್. ಈ ಮೊಬೈಲನ್ನು ನಾವು ಬಳಸುತ್ತಾ ಇದ್ದೀವಲ್ಲ, ಈ ವಿಜ್ಞಾನದ ಸಾಧನ, ಈಗಲೇ ಎಲ್ಲರಿಗೂ ವಿಷಯವನ್ನು ಮುಟ್ಟಿಸ್ಬೇಕು ಅನ್ನೋದು ನನ್ನ ತಂದೆಯೇ ನನ್ನ ಮನಸ್ಸಲ್ಲಿ ಬಂದು ಯೋಚನೆ ಇದನ್ನು ಮಾಡಿಸಿದ್ರು ಅಂತ ನನ್ನ ಅಭಿಪ್ರಾಯ. ಇದನ್ನು ನನ್ನ ತಂದೆನೇ ಮಾಡಿಸ್ತಾ ಇದ್ದಾರೆ, ಎಲ್ಲ ಶಿವ ಪರಮಾತ್ಮನೇ ಮಾಡಿಸ್ತಿದ್ದಾರೆ. ನಾನು ಕೇವಲ ಟ್ರಸ್ಟಿಯಾಗಿದ್ದೇನೆ. Thank you ಬಾಬಾ. ಇನ್ನೊಂದು ಪ್ರಶ್ನೆ, ಸತ್ಯುಗದಲ್ಲಿ ರಾಜರು ಯಾರಾಗ್ತಾರೆ? ಸತ್ಯುಗವನ್ನು ಶಿವನು ಸ್ಥಾಪನೆ ಮಾಡ್ತಾರೆ. ಆದರೆ ಅದರಲ್ಲಿ ನಾವು ರಾಜರಾಗಿ ರಾಜ್ಯವನ್ನು ಪಾಲನೆ ಮಾಡಬೇಕಾದ್ರೆ ಸಂಗಮಯುಗದಲ್ಲಿ ನಾವು ಸ್ಥೂಲ ಕರ್ಮ ಇಂದ್ರಿಯಗಳು ಅಂದರೆ ಬಾಯಿ, ಮೂಗು, ಕಿವಿ, ಕಣ್ಣು ಮತ್ತು ಆತ್ಮನ ಸೂಕ್ಷ್ಮ ಕರ್ಮ ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಸಂಸ್ಕಾರಗಳ ಮೇಲೆ ಯಾರು ರಾಜರಾಗ್ತಾರೋ ಸತ್ಯುಗದಲ್ಲಿ ರಾಜರಾಗಿ ಪ್ರಜೆಗಳ ಮೇಲೆ ರಾಜ್ಯಭಾರ ಮಾಡ್ತಾರೆ. ಇಲ್ಲಿ ಯಾರು ಸ್ವರಾಜ್ಯ ಅಧಿಕಾರಿಗಳಾಗುತ್ತಾರೋ ಅವರೇ ಅಲ್ಲಿ ರಾಜರು ಆಗುತ್ತಾರೆ. ಇಲ್ಲಿ ಸ್ವರಾಜ್ಯ ಅಧಿಕಾರಿಗಳ ಸಂಸ್ಕಾರ ಇಲ್ಲದಿದ್ದರೆ ಸತ್ಯಯುಗದಲ್ಲಿ ರಾಜರು ಆಗಲು ಸಾಧ್ಯವಿಲ್ಲ. ಈ ಸಂಗಮಯುಗದ ಸ್ಥಿತಿಯೇ ಸತ್ಯಯುಗದ ಪ್ರಾಪ್ತಿಗೆ ಆಧಾರವಾಗುತ್ತದೆ. ಓಂ ಶಾಂತಿ. ನೋಡಿ, ಇನ್ನು ಮುಂದುವರಿದ ಭಾಗ ಇನ್ನೊಂದು ಇದರಲ್ಲಿ ನೋಡೋಣ.